Jai Shriram, welcome back to Veena Sridhar's Kitchen. ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋ ವಿಷಯ ತುಂಬ ಇಂಪಾರ್ಟೆಂಟ್. ಅದೇನಂತ ಅಂದರೆ, ನಮ್ಮ ಸಮಾಜದಲ್ಲಿ ನೋಡ್ತಾ ಇರೋದು ಡಯಾಬಿಟೀಸು, ಹಾರ್ಮೋನಲ್ ಇಂಬ್ಯಾಲೆನ್ಸು, ಕೊಲೆಸ್ಟ್ರಾಲು, ಅದು ಇದು ಅಂತ ಸುಮಾರು ಇದೆಲ್ಲ ಬೇಸಿಕ್ ಪ್ರಾಬ್ಲಮ್ಸು, ಆದರೆ ಸೀರಿಯಸ್ನೆಸ್ಸಿಗೆ ತೊಗೊಂಡೋಗುತ್ತೆ. ಹಾಗೆ ನಿಮಗೆಲ್ಲ ಗೊತ್ತಿದೆ, ನಾನು ಸುಮಾರು ನನ್ನದೇ ಆದ ವೀನಸ್ ವೇದಿಕ್ಸ್ದು ತುಂಬ ಐಟಮ್ಸ್ ಅಂದರೆ ಇದು ಗಂಗಾಯ ಪುಡಿ, ಡೈಜೆಸ್ಟಿವ್ ಪೌಡ್ರು, ಅಸಿಡಿಟಿ ಗ್ಯಾಸ್ಟ್ರಿಕ್ಗೆ, ಹೇರ್ ಆಯಿಲು, ಇದೆಲ್ಲ ಭಾಳ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಗೊತ್ತಿರೋದು ಇವಾಗ ಟೂ ತ್ರೀ ಇಯರ್ಸಿಂದ, ಬಟ್ ನಾನು ಮಾಡ್ತಾ ಇರೋದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀನಿ. ಸೊ ಹರ್ಬ್ಸ್ ಅಂದರೆ ನನಗೆ ತುಂಬ ಇಷ್ಟ. ಹಾಗೆ ಆಗಾಗ್ಗೆ ಒಂಚೂರು ಇದನ್ನೆಲ್ಲದನ್ನೂ ಒಂದು ರಿಸರ್ಚ್ ಥರ ಮಾಡಿ ಯಾವುದು ಯಾವುದಕ್ಕೆ ಒಳ್ಳೆಯದು ಅಂತ ತಿಳಿದವ್ರನ್ನೆಲ್ಲ ಕೇಳಿ ಒಂದು ನಿರ್ಧಾರಕ್ಕೆ ಬರ್ತೀನಿ ಯಾವುದೇ ಮಾಡಬೇಕಾದ್ರೂ. ಹಾಗೆ ನನಗೆ ಮೊನ್ನೆ ಒಂದು ಸುಮಾರು ಜನ ಒಂದು ಆರು ತಿಂಗಳಿಂದ ಈ ವೆಯ್ಟ್ ರಿಡಕ್ಷನ್ಗೆ, ಆಮೇಲೆ ಕೊಲೆಸ್ಟ್ರಾಲ್ಗೆ, ಡಯಾಬಿಟೀಸ್ಗೆ ಎಲ್ಲ ಏನಾದರೂ ಒಂದು ಡ್ರಿಂಕ್ ಮಾಡಿ, ಇಲ್ಲ ಏನಾದರೂ ಪೌಡ್ರ್ ಮಾಡಿ ಅಂತ ಹೇಳ್ತಾನೇ ಇದ್ರು ಎಲ್ಲರೂ. ಸೊ ಅದಕ್ಕೆ ಕಡೆಯಲ್ಲಿ ನಾನು ಒಂದು ಒಳ್ಳೆ ಪ್ರಾಡಕ್ಟ್ ಮಾಡೋಣ, ಎಲ್ಲದಕ್ಕೂ ಹೆಲ್ಪ್ ಆಗಬೇಕದು, cholesterol, thyroid, diabetes, weight reduction ಎಲ್ಲದಕ್ಕೂ ಹೆಲ್ಪ್ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಬ್ಯೂಟಿಫುಲ್ ಒಂದು ಆಯುರ್ವೇದಿಕ್ ಟೀ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದರದ್ದು ಮೇನ್ ಇಂಗ್ರೀಡಿಯೆಂಟ್ ಏನಂತ ಅಂದರೆ ಆವರಿಕೆ ಹೂವು. ಇದು ನೋಡಿ, ಆವರಿಕೆ ಹೂವಿದು. ಆವರಿಕೆ ಹೂವನ್ನ ನಾವು ತಗಡಿ ಹೂವು ಅಂತಲೂ ಹೇಳ್ತೀವಿ ನಮ್ಮ ನಮ್ಮ ಜನಜನಿತವಾದ ಒಂದು ಆಡು ಭಾಷೆಯಲ್ಲಿ. ಈ ಆವರಿಕೆ ಹೂವಿಂದ ಏನಂತಂದರೆ ಬೇರಿಂದ ಹಿಡಿದು ಕಾಯಿ ತನಕನೂ ಹೂವು ಎಲ್ಲದನ್ನೂ ಮೆಡಿಸನಲ್ ಪ್ರಾಪರ್ಟೀಸ್ ಇದೆ. ಒಂದೇನಾದರೂ ಒಂದು ಚೂರ್ಣ ಮಾಡಬೇಕಂತಂದರೆ ಒಂದು ಐದು ಐದು ಸಮ್ಮೇಳನ ಆಗಬೇಕು ಅಂದರೆ ಬೇರು, ನಾರು, ಅದ್ರದ್ದು ಕಾಯಿ, ಎಲೆ, ಎಲೆನೂ ಕೂಡ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಇದರಲ್ಲಿ. ಇದರಲ್ಲೆಲ್ಲ ಎಲ್ಲ ಮಾಡಿ ಒಂದು ಪೌಡ್ರು ಅಂತ ಮಾಡ್ತಾರೆ. ಅದೇ ಥರ ನಾನಿವತ್ತು ಟೀ ಪೌಡ್ರು ಮಾಡ್ತಾ ಇರೋದು. ಇದು ಇನ್ನೊಂದು ವಿಷಯ ಹೇಳಬೇಕು, ಮುಂಚೆ ಎಲ್ಲ ದನ ಕಾಯಕ್ಕೆ, ಹಸು ಕಾಯಕ್ಕೆಲ್ಲ ಅದಕ್ಕೆ ಇದಕ್ಕೆಲ್ಲ ಕಾಡು ಮೇಡು ಅಲ್ಲೆಲ್ಲ ಹೋದರೆ ಟೀ ಏನಾದರೂ ಮಾಡಬೇಕು ಅಂದರೆ, ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಅಂದರೆ ಒಂದು ಟಿನ್ನು, ಅಲ್ಯೂಮಿನಿಯಂ ಪಾತ್ರೆಲ್ಲ ಅಲ್ಲೇ ಒಂದು ಚಿಕ್ಕ ಚಿಕ್ಕ ಪುಳ್ಳೆಗಳು, ಚಿಕ್ಕ ಚಿಕ್ಕ ಕಡ್ಡಿಗಳು, ಕಲ್ಲೆಲ್ಲ ಇಟ್ಟು ಟೀ ಮಾಡಿಕೊಂಡು ಕುಡಿತಿದ್ರಂತೆ ಇದ್ರದ್ದು ತೊಗಟೆನಲ್ಲಿ.
ಸೊ ಅಷ್ಟು ಒಂದು ಮುಂಚೆಯಿಂದ ಜನಜನಿತವಾದ ಒಂದು ಟೀ ಇದು ಆವರಿಕೆ ಹೂವಿನ ಟೀ. ತಮಿಳ್ನಲ್ಲಿ ಹೇಳ್ತಾರೆ, ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಆವಾರಂ ಹೂವಿಂದ ಸಾವಾರಂ ಕಂಡದಿಲ್ಲ ಅಂತಲೇ ಏನೋ ಒಂದು ಹೇಳ್ತಾರೆ, ಒಂದು ಮಾತಿದೆ. ಅಂತಂದ್ರೆ ಆವರಿಕೆ ಹೂವಿದ್ರೆ ಸಾವನ್ನ ಕಾಣೋದು ಕಷ್ಟ, ಸಾವಿಲ್ಲದೆ ಇರೋದು ಅನ್ನೋ ಥರ. ಅದು ಅಷ್ಟು ಒಂದು ಒಂದು ತುಂಬ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋ ಇದು ಗಿಡ. ಬಟ್ ಇದು ತುಂಬ ಜನಕ್ಕೆ ಒಂದು ಗಮನಕ್ಕೆ ಬಂದಿಲ್ಲ, ನೆಗ್ಲೆಕ್ಟ್ ಆಗಿದೆ ಈ ಗಿಡ. ನಾನು ಇದನ್ನ ಇವತ್ತು ನೋಡಿರೋದಲ್ಲ, ನೀವು ನಂದು ಹಳೆ ವಿಡಿಯೋ ಕೂಡ ನೋಡ್ಬೋದು. ನಾನು ಒಂದು ಮೂರ್ನಾಲ್ಕು ವರ್ಷದ ಹಿಂದಿನ ವಿಡಿಯೋನಲ್ಲಿ ಆವರಿಕೆ ಹೂವಿಂದು ಕೂಟು, ಗೊಜ್ಜು ಮಾಡೋದು ಮತ್ತು ಸಾಂಬಾರು ಮಾಡೋದು ಎಲ್ಲ ತೋರಿಸಿದ್ದೀನಿ. ಹಾಗೆ ಮೈ ವೀಡ್ ಹಂಟಿಂಗ್ ಅಂತ ಅಂದ್ಬಿಟ್ಟು ಫೋರ್ ಇಯರ್ಸ್ ಹಿಂದಿನ ವಿಡಿಯೋನಲ್ಲಿ ಈ ಆವರಿಕೆ ಹೂವಿನ ಇಂಪಾರ್ಟೆನ್ಸ್ ಕೂಡ ಹೇಳಿದ್ದೀನಿ. ಇವತ್ತು ನಿನ್ನೆದು ಅನ್ವೇಷಣೆ ಅಲ್ವೇ ಅಲ್ಲ, ಆಗಿನ ಅವಾಗಿಂದನೂ ಫೋರ್ ಇಯರ್ಸಿಂದನೂ ನಂದು ಈ ಒಂದು ಅನ್ವೇಷಣೆ ಇವತ್ತು ಫೈನಲ್ ಸ್ಟೇಜ್ಗೆ ಬಂದಿತ್ತು. ನಿಮ್ಮ ಜೊತೆ ಒಂದು ಬ್ಯೂಟಿಫುಲ್ ಟೀ ಬಂದಿದ್ದೀನಿ. ಇದು ಏನಂತ ಅಂದರೆ ಆವರಿಕೆ ಹೂವು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಆವರಿಕೆ ಹೂವು ಅಂತ ಹೇಳಿದ್ದೀನಿ. ಹಾಗೆ ಇದರಲ್ಲಿ ಫುಲ್ ಐದು ಸಂಪನ್ಮೂಲನೂ ಸೇರಿಕೊಂಡಿದೆ. ಬೇರು, ಕಡ್ಡಿ, ಆಮೇಲೆ ಎಲೆ, ಹೂವು, ಮೊಗ್ಗು ಎಲ್ಲ ಇದೆ. ಇದಲ್ದೇ ಚಕ್ಕೆ, ಈ ಸುರುಳಿ ಚಕ್ಕೆನೇ ಕೊಲೆಸ್ಟ್ರಾಲ್ಗೆಲ್ಲ ಯೂಸ್ ಆಗೋದು, ಹಾಗೂ ವೆಯ್ಟ್ ರಿಡಕ್ಷನ್ಗೆ ಮತ್ತು ರೀನಲ್ ಪ್ರಾಬ್ಲಮ್ ಅಂದರೆ ಕಿಡ್ನಿ ಪ್ರಾಬ್ಲಮ್ ಅದು ಇದು ಎಲ್ಲದಕ್ಕೂ ಇದು ಸುರುಳಿ ಚಕ್ಕೆ ಯೂಸ್ ಆಗುತ್ತೆ. ನಿಮ್ಗೆ ಇವಾಗ ಮೂರು ನಾಲ್ಕು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ. ಇದಲ್ಲದೆ ಸ್ಟ್ರೆಂತ್ಗೆ ನಾನು ಬೇರೆ ಒಂದು ಹರ್ಬ್ ಆ್ಯಡ್ ಮಾಡ್ತೀನಿ. ಹಾಗೆ ಸ್ವೀಟ್ನೆಸ್ಗೆ ಸ್ವಲ್ಪ ಅತಿಮಧುರ ಇದು. ಹಾಗೇನೆ ಇದೆಲ್ಲ ಸುಮಾರು ಹರ್ಬ್ಸ್ ಇದೆ. ಸುಮಾರು ಇದರಲ್ಲಿ ಏನಿಲ್ಲ ಅಂದರೆ ಹದಿನಾಲ್ಕು ಹದಿನೈದು ಹರ್ಬ್ಸ್ ಆ್ಯಡ್ ಮಾಡಿ ನಾನು ಟೀ ಪೌಡ್ರ್ ಮಾಡ್ತಾಯಿದ್ದೀನಿ. ಇದು ಟೀ ಡಯಾಬಿಟೀಸ್ಗೆ, ಆಮೇಲೆ ವೆಯ್ಟ್ ರಿಡಕ್ಷನ್ಗೆ, ಥೈರಾಯ್ಡ್ಗೆ, ಕೊಲೆಸ್ಟ್ರಾಲ್, ಈ ಥರ ಒಂದು ಜನರಲ್ ಹೆಲ್ತ್ಗೆ ಈ ಟೀ ಭಾಳ ಒಳ್ಳೆಯದು. ಇವತ್ತು ನಿನ್ನೆ ಇವತ್ತಿಂದಲ್ಲ ಇದು. ನಾನು ಅಂಗಾಯ ಪುಡಿ ಅಂತ ಅಂದ್ಬಿಟ್ಟು ನಾನು ಹರ್ಬಲ್ ಚಟ್ನಿ ಪೌಡ್ರ್ ಅಂತ ವಿಡಿಯೋ ಹಾಕಿದ್ರಲ್ಲ, ಅದು ಕೂಡ ನೂರಾರು ವರ್ಷದ ಹಿಂದಿಂದು. ಹಾಗೆಯೇ ಈ ಟೀ ಕೂಡ ನೂರಾರು ವರ್ಷದ ಹಿಂದಿಂದು. ಮತ್ತು ಸ್ವಲ್ಪ ವಿಲೇಜ್ ಸೈಡಲ್ಲಿರೋರಿಗೆಲ್ಲ ಇದು ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ಇದನ್ನು ತುಂಬ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ನಾವು ಇಂಟೇಕಿಂಗ್ ಆಗಿರೋದ್ರಿಂದ ಭಾಳ ಕೇರ್ಫುಲ್ಲಾಗಿ ಇದು ನೋಡಿಕೊಂಡು ಟೀ ಮಾಡಬೇಕು. ಇನ್ನು ಇದ್ರ ಬಗ್ಗೆ ಏನೂ ನಿಮಗೆ ಹೇಳೋದೇನೂ ಇಲ್ಲ. ನಾನು ಇದು ಟೀ ಹೇಗೆ ನೀವು ತಗೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಇವಾಗಲೇ ಹೇಳ್ತೀನಿ. ಇದು ಟೀ ನಿಮಗೆ ಊಟ ಮಾಡೋಕ್ಕಿಂತ ಒನ್ ಅವರ್ ಮುಂಚೆ ಇಲ್ಲ ಊಟ ಆದಮೇಲೂ ತಗೊಳ್ಬೋದು. ಬರೀ ಹೊಟ್ಟೆಲಿ ಈ ಟೀ ಕುಡಿದ್ರಂತೂ ಡಯಾಬಿಟೀಸ್ ಚೆನ್ನಾಗಿ ಮ್ಯಾನೇಜ್ ಆಗುತ್ತೆ, ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಅದಂತೂ ಸುಳ್ಳು ಅಲ್ವೇ ಇಲ್ಲ. ಯಾರಿಗೆ ಡಯಾಬಿಟೀಸ್ ಎಲ್ಲ ಒಂದು ಕಂಟ್ರೋಲ್ಗೆ ಬರೋದಿಲ್ಲ, ಔಟ್ ಆಫ್ ಕಂಟ್ರೋಲ್ ಆಗಿರುತ್ತೆ, ಅವರು ಟೀ ಕುಡಿದು ನೋಡಿ ಇದನ್ನು ಎಷ್ಟು ಕಂಟ್ರೋಲಿಗೆ ಬರುತ್ತೆ ನಿಮ್ಮದು ಫುಡ್ ಹ್ಯಾಬಿಟ್ ಜೊತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಇದು ಹೇಗೆ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ ಇವಾಗ. ಹಾಗೆ ಈ ಚಕ್ಕೆನೂ ಕೂಡ ಪೌಡ್ರ್ ಮಾಡಿ ಬಾಟ್ಲಲ್ಲಿ ಹಾಕ್ಕೊಂಡಿದ್ದೀನಿ.
ಈ ವಿಡಿಯೋನಲ್ಲೇನೆ ಹೇಗೆ ನೀವು ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೂಡ ಹೇಳ್ಬಿಡ್ತೀನಿ, ಸುಮ್ಮನೆ ಕನ್ಫ್ಯೂಷನ್ ಎಲ್ಲ ಬೇಡ ಅಲ್ವಾ. ಈಗ ಇದೆಲ್ಲ ಹುರಿದಾಯ್ತು, ಇವಾಗೆಲ್ಲ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ಅದರ ರಿಸಲ್ಟು ಒಳ್ಳೇದಿದೆಯಲ್ಲ, ಸೊ ಮಾಡೋದಕ್ಕೆ ತುಂಬ ಉತ್ಸಾಹ ಅಷ್ಟೇ. ಇದು ಟೀ ಮಾಡೋಕ್ಕೆ ನಿಮಗೆ ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಮಾಡ್ತೀನಿ, ತುಂಬ ನೈಸ್ ಪೌಡ್ರ್ ಮಾಡೋದಿಲ್ಲ. ಸೊ ಇದಕ್ಕೆಲ್ಲ ಹಾಕ್ಕೊಳ್ತೀನಿ ಇವಾಗ. ಇದು ಮಾಡೋಕ್ಕಿಂತ ಮುಂಚೆ ಕ್ಲೀನಿಂಗ್ದೇ ಪ್ರಾಬ್ಲಮ್ಮು. ಎಷ್ಟು ಕ್ಲೀನ್ ಮಾಡಿ ಮೊದಲು ಒದ್ದೆ ಬಟ್ಟೆಲಿ ಒರೆಸಿ ಎಲ್ಲ ಮಾಡಿರೋದು ಇದು. ಇವಾಗ ಆವರ್ಕೆ ಹೂವೆಲ್ಲ ಪೌಡ್ರ್ ಮಾಡಾಯಿತು. ಹರ್ಬ್ಸ್ ಎಲ್ಲನೂ ಕೆಲವುದು ಮಿಕ್ಸಿ ಮಾಡಿ ಹಾಕೋದು ಹಾಕ್ತೀನಿ, ಕೆಲವುದು ಪೌಡರ್ಸ್ ಆ್ಯಡ್ ಮಾಡ್ತೀನಿ. ಈಗ ಇನ್ನೊಂದು ಹರ್ಬ್, ಈಗ ಇನ್ನೊಂದು ಹರ್ಬ್. ನಾನು ಏನೇ ಪೌಡ್ರ್ ಮಾಡಲಿ, ಏನೇ ಪ್ರಾಡಕ್ಟ್ಸ್ ಮಾಡಲಿ, ನನಗೇನು ಗಿಲ್ಟ್ ಫೀಲ್ ಇರಬಾರ್ದು. ನನಗೆ ಆ ಥರ ನಾನು ಕ್ಲೀನ್ ಮಾಡಿ ಮಾಡೋದು ಸ್ಟಾರ್ಟಿಂಗಿಂದ ನಿಮಗೆ ಗೊತ್ತು. ಅದಕ್ಕೆ ಯಾವುದೇ ಪ್ರಾಡಕ್ಟ್ಸ್ ಮಾಡಬೇಕಾದ್ರೂ ನಾನು ನಿಮಗೆ ತೋರಿಸ್ಬಿಟ್ಟು ಸುಮಾರು ಸಾಮಾನೆಲ್ಲ ನಿಮಗೆ ತೋರಿಸ್ಬಿಟ್ಟೆ ಮಾಡ್ತೀನಿ. ಅದು ತೊಗೊಳ್ಳೋರ್ಗೂ ಮತ್ತು ಸೇವನೆ ಮಾಡೋರ್ಗೂ ನಿಮಗೂ ಕಾನ್ಫಿಡೆನ್ಸ್ ಬರಬೇಕು, ಹಾಗೂ ನನಗೂ ಯಾವುದೋ ಗಿಲ್ಟ್ ಫೀಲ್ ಇಲ್ಲದೆ ಹಾನೆಸ್ಟಾಗಿ ಪ್ರಾಡಕ್ಟ್ ಮಾಡಿಕೊಡ್ತಿದ್ದೀನಿ ಅಂತ ಸಮಾಧಾನವೂ ಸಿಗಬೇಕಲ್ವ. ಈಗ ಇದು ಆವರಿಕೆ ಹೂವಿನ ಪುಡಿ ರೆಡಿ ಆಯಿತು, ಟೀ ಪುಡಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಅದೇನೋ ನೋಡೋಕ್ಕಷ್ಟು ಕಾಣಿಸಿದ್ರೂ ಸ್ವಲ್ಪನೇ ಆಗಿದೆ. ಆಯಿತು, ಆವರಿಕೆ ಹೂವಿನ ಟೀ ರೆಡಿ ಆಯಿತು. ಈ ಟೀ ಹೇಗೆ ತಗೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ಇದ್ರ ಜೊತೆನೇ ವಿಡಿಯೋ ಜೊತೆನೇ ಶೇರ್ ಮಾಡಿಬಿಡ್ತೀನಿ. ಒಂದು ಟೀ ಸ್ಪೂನ್ ಈ ಪೌಡ್ರನ್ನ ಒಂದು ಗ್ಲಾಸ್ ಬಾಟ್ಲು, ಒಂದು ಗ್ಲಾಸ್ ಲೋಟಕ್ಕೆ ಹಾಕಿಟ್ಟು ಇದರಲ್ಲಿ ಪೂರ್ತಿ ನೀರು ಹಾಕಿ ಹಿಂದಿನ ದಿವಸ ರಾತ್ರಿ ಇಟ್ಬಿಡಬೇಕು. ನೀರು ಹಾಕಿ ಇದು ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ ಇದನ್ನು.
ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ ಹಿಂದಿನ ದಿವಸ ರಾತ್ರಿ. ಬೆಳಗ್ಗೆ ಎದ್ದು ಇದು ಕುದಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಇದು ಮೂರು ಲೋಟ ಮಾಡ್ಕೊಳ್ಬೇಕು ಅದನ್ನು. ನೀವೇನಾದರೂ ಆಫೀಸ್ಗೆ ಹೋಗೋರಾದರೆ ಒಂದು ಫ್ಲಾಸ್ಕಲ್ಲಿ ಹಾಕೊಂಡು ಹೊರಟೋಗಿ ಬಿಸಿ ಬಿಸಿ ಟೀನೇ. ಇದು ಟೀ ಮಾಡೋದು ಹೇಗಂತಾನೆ, ಹೇಗಾಗುತ್ತೆ ಇದು ಅಂತಲೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಈಗ ನೆಂದಿಲ್ಲ ಇದು, ಇದು ನೆಂದಿದೆ ಅಂತ ಅನ್ಕೊಳ್ಳಿ ನೀವೀಗ. ನೆಂದಿದೆ. ಬೆಳಗ್ಗೆ ಇದೊಂದು ಪಾತ್ರೆಲಿ ಹಾಕಿ ಇದನ್ನು ಚೆನ್ನಾಗಿ ಒಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಮೂರು ಲೋಟ ಟೀ ಬೇಕಂತಂದರೆ ಒಂದು ಐದು ಲೋಟ ನೀರು ಹಾಕಿ ಚೆನ್ನಾಗಿ ಕುದೀಲಿ ಇದು. ಇದು ಹೀಗೆ ಒಂದು ಹತ್ತು ನಿಮಿಷ ಕುದೀಲಿ. ಕಲರೇ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದೀಲಿ ಚೆನ್ನಾಗಿ. ಚೆನ್ನಾಗಿ ಇದು ಟೀ ಕುದ್ದಿದೆ ಹದಿನೈದು ನಿಮಿಷ. ಇವಾಗ ಈ ಕುದ್ದಾದ್ಮೇಲೆ ಇದು ಹೀಗೆ ಕುಡಿಬೋದು. ಸ್ವಲ್ಪ ಸ್ವೀಟ್ನರ್ ನಾನು ಅತಿ ಮಧುರ ಆ್ಯಡ್ ಮಾಡಿದ್ದೀನಿ. ಈ ಕಫ ಕೆಮ್ಮು ಎಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ಒಳ್ಳೇದಾಗುತ್ತೆ ಅತಿ ಮಧುರ ಆ್ಯಡ್ ಮಾಡಿರೋದ್ರಿಂದ. ಜ್ಯೇಷ್ಠ ಮಧು ಅಂತಾರೆ ನೋಡಿ, ಲಿಕ್ಕರ್ ರೈಸ್, ಅದನ್ನು ಕೂಡ ಸೇರಿಸಿದ್ದೀನಿ ಇದರಲ್ಲಿ. ಸೊ ಇಲ್ಲೇ ಹೋದ್ರೆ ಸ್ವಲ್ಪ ಟೇಸ್ಟ್ ಬೇಕು ಅಂತ ಅನ್ನೋರು ಒಂದು ನಿಂಬೆಹಣ್ಣು ಹಿಂಡ್ಕೊಳ್ಬೋದು, ಎಷ್ಟು ಬೇಕೋ ರುಚಿಗೆ ತಕ್ಕ ಹಾಗೆ, ನಿಮ್ಮ ರುಚಿಗೆ ತಕ್ಕ ಹಾಗೆ. ಇಲ್ದಾದ್ರೆ ಹನಿ. ಆದ್ರೆ ಈ ಕೊಲೆಸ್ಟ್ರಾಲ್ಗೆ ಮತ್ತೆ ಬೇರೆದಕ್ಕೆ ಎಲ್ಲ ಬೇಕಂದ್ರೆ ನೀವು ಜೇನುತುಪ್ಪ ಕೂಡ ರುಚಿಗೆ ಒಂಚೂರು ಬೆರೆಸ್ಕೊಳ್ಬಹುದು. ನಿಂಬೆಹಣ್ಣು ಹಿಂಡ್ಕೊಂಡ್ರಂತೂ ತುಂಬಾನೇ ಒಳ್ಳೇದು. ಇದನ್ನ ಯಾವ್ಯಾವ ತಗೊಳ್ಬೇಕು ಅಂತ ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ, ಬರೀ ಹೊಟ್ಟೆಲಿ ತಗೊಳ್ಬೇಕು. ಯಾವುದೇ ನಾವು ಒಂದು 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 ಪ್ರಾಬ್ಲಮ್ಗೆ ಏನಾದರೂ ಒಂದು ಸೊಲ್ಯೂಷನ್ ಕಂಡಿಡ್ಕೊಳ್ಳೋಕೆ ಏನಾದರೂ ಒಂದು ಕಷಾಯ, ಜ್ಯೂಸ್ ಅಂತ ಏನು ಕುಡಿತೀವೋ ಅದು ಬರೀ ಹೊಟ್ಟೆನಲ್ಲಿ ಕುಡಿದ್ರೆ ನಮ್ಮ ಕರಳೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಆಗ್ಲೇ ಇಲ್ಲ, ನಿಮಗೆ ಬೆಳಗ್ಗೆ ಕುಡಿಯೋಕ್ಕಾಗ್ಲಿಲ್ಲ, ನಮ್ಗೆ ಕಾಫಿನೇ ಅಭ್ಯಾಸ ಇದೆ ಅಂತ ಅನ್ನೋರು ಬ್ರೇಕ್ಫಾಸ್ಟ್ಗಿಂತ ಒಂದು ಟೆನ್ ಮಿನಿಟ್ಸ್ ಮುಂಚೆ ಇದು ಕುಡಿದ್ರೆ ಆಯ್ತು. ಇಲ್ಲ ಬ್ರೇಕ್ಫಾಸ್ಟ್ ಜೊತೆ ಒಂದು ಗ್ಲಾಸ್ ಇದು ಟೀ ಇಟ್ಕೊಂಡ್ರೆ ಆಯ್ತು. ಇವಾಗ ಚೈನೀಸ್ ಎಲ್ಲರೂ ಗ್ರೀನ್ ಟೀನ ಇಟ್ಕೊಳ್ತಾರೆ ನೋಡಿ ಊಟಕ್ಕೆ. ಅದೇ ರೀತಿ ನಮ್ದು ಪ್ರತಿ ಊಟದಲ್ಲೂ ಒಂದು ಡಿನ್ನರ್ ಆಗಲಿ ಲಂಚ್ ಆಗಲಿ ಯಾವಾಗಲೇ ಆಗಲಿ ಊಟದ ಜೊತೆ ಒಂದು ಗ್ಲಾಸ್ ಬಿಸಿ ಬಿಸಿ ಟೀ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಕುಡಿದ್ರೆ ಒಳ್ಳೇದು ನಿಮ್ಮ ಕೈಲಾದ್ರೆ. ಅಂದ್ರೆ ಎಲ್ಲದಕ್ಕೂ ಒಂದು ಆಪ್ಷನ್ ಇದೆ, ಒಂದು ಪ್ರಾಬ್ಲಮ್ಗೆ ಯಾವಾಗಲೂ ಸೊಲ್ಯೂಷನ್ ಅಂತ ಒಂದು ಇರುತ್ತಲ್ಲ, ಅದೇ ತರ. ಇನ್ನೂ ಜಾಸ್ತಿ ನಮಗೆ ವೆಯ್ಟ್ ರೆಡ್ಯೂಸ್ ಮಾಡಿ ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕನ್ನೋರು ಇದನ್ನ ಒಂದು ಲೀಟ್ರ್ ಮಾಡಿಬಿಟ್ಟು ಫ್ಲಾಸ್ಕಲ್ಲಿ ಹಾಕಿಟ್ಕೊಳ್ಳಿ. ಮನೇಲಿದ್ರೆ ಬಿಸಿ ನೀರಲ್ಲಿ ಬಿಸಿ ಹಾಗೇನೆ ಫಿಲ್ಟರ್ ಮಾಡಿಟ್ಕೊಳ್ಳಿ one one and half litres. ನಿಮ್ಗೆ ಯಾವಾಗ ಯಾವಾಗ ನೀರು ಕುಡಿಬೇಕು ಅಂತ ಅನ್ಸುತ್ತೋ ಇನ್ ಬಿಟ್ವೀನ್ ಅಂದರೆ ಒಂದೂವರೆ ಲೀಟ್ರ್ ನೀರು ಕುಡಿಯಲ್ವಲ್ಲ, ಜಾಸ್ತಿ ನೀರು ಕುಡಿತೀರಲ್ಲ. ಸೊ ಇನ್ ಬಿಟ್ವೀನ್ ಇದು ಒಂದೊಂದು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಕುಡ್ಕೊಳ್ತಾ ಬಂದರೆ ವೆಯ್ಟು ರೆಡ್ಯೂಸ್ ಆಗುತ್ತೆ ಹಾಗೂ ಡಯಾಬಿಟೀಸು ಕೂಡ ತುಂಬ ಕಂಟ್ರೋಲ್ ಆಗುತ್ತೆ. ಇದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ಎಲ್ಲ ಹರ್ಬ್ಸು ಎಲ್ಲ ನಮಗೆ ಅಡುಗೆ ಮನೇಲಿ ನಮ್ಮ ಆಹಾರಕ್ಕೆ ಉಪಯೋಗಿಸೋದು ಮಾತ್ರ ನಾನು ಇದರಲ್ಲಿ ಹಾಕಿದ್ದೀನಿ. ನಾನು ರಿಸ್ಕೇ ತಗೊಳ್ಳಲ್ಲ.
오늘은 하늘이 아주 파래. 나의 앞에 있는 네 모습도 눈부시기만 해. 세상은.
ಈ ಆವರಿಕೆ ಹೂವಿಂದ ಟೀ ಪೌಡ್ರು ನಿಮಗೆ ಬೇಕು ಅಂತ ಅಂದರೆ ಈ ಸ್ಕ್ರೀನಲ್ಲಿ ಕಾಣ್ತಾ ಇರೋ ನಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ಇನ್ನು ಹೊಸದು ನಾಲ್ಕು ಪ್ರಾಡಕ್ಟ್ ನಮ್ಮದು ಹೊಸದಾಗಿದೆ. ಯಾವುದಂದರೆ ಬ್ಲ್ಯಾಕ್ ರೈಸ್ ಗಂಜಿ ಪೌಡರ್ ವಿತ್ ಹರ್ಬ್ಸ್, ಆಮೇಲೆ ಫೇಸ್ ಗ್ಲೋಯಿಂಗ್ ಆಯಿಲ್, ಹಾಗೆ ಇದು ಹೇರ್ ಪ್ಯಾಕ್. ಹೇರ್ ಪ್ಯಾಕ್ ಅಂತ ಅಂದರೆ ಈ ಅರ್ಲಿ ಗ್ರೇಯಿಂಗು ಮತ್ತು ಹೇರ್ಸ್ ವೀಕ್ ಇರುತ್ತೆ ನೋಡಿ, ಅವರಿಗೆ ಸಪರೇಟ್ ಹೇರ್ ಪ್ಯಾಕ್ ಒಂದು ಮಾಡಿದ್ದೀನಿ. ಅದು ಯೂಸ್ ಮಾಡಿದ್ರೆ ಕೂದಲು ಸ್ಟ್ರೆಂಥನ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಹಾಗೂ ಅರ್ಲಿ ಗ್ರೇಯಿಂಗ್ ಇರೋ ಮಕ್ಳುಗಳಿಗೂ ಕೂಡ ಸೊಲ್ಯೂಷನ್, ಒಳ್ಳೆ ಸೊಲ್ಯೂಷನ್ ಸಿಗುತ್ತೆ. ಸೊ ಈ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನನಗೆ ಕಾಲ್ ಮಾಡಿ, ಇಲ್ಲ ಆ ನಂಬರಲ್ಲಿ ಕಾಲ್ ಮಾಡಿ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಮಾತಾಡ್ಬೋದಷ್ಟೇ ಎರಡು ನಿಮಿಷ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ನೀವು ಯಾ ನಿಮ್ಮದು ಇಂಟೆನ್ಷನ್ನ ಕ್ಲಿ ಕ್ಲಿಯರ್ ಆಗೋದು. ಸೊ ಪ್ಲೀಸ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡೋದು ಕಡಿಮೆ ಮಾಡಿ. ನೋಡಿ, ಟೀ ರೆಡಿ ಆಯಿತು. ಆವರ್ಕೆ ಹೂವು ಮತ್ತು ಸುಮಾರು ಹರ್ಬ್ಸ್ ಎಲ್ಲ ಹಾಕಿರೋದು ಟೀ ರೆಡಿಯಾಗಿದೆ. ಈ ಟೀನ ತ್ರೀ ಟೈಮ್ಸ್ ಎ ಡೇ ಕುಡಿದ್ರೆ ಒಳ್ಳೆ ಎಫೆಕ್ಟ್ ಸಿಗುತ್ತೆ. ಡಯಾಬಿಟೀಸ್ ಅಂತಲೂ ತುಂಬ ಕಂಟ್ರೋಲ್ ಬರುತ್ತೆ, ಹಾಗೆ ವೆಯ್ಟ್ ರಿಡ್ಯೂಸ್ ಆಗುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಅಂತೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಕಡಿಮೆ ಆಗುತ್ತೆ, ಮತ್ತು ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಚಕ್ಕೆ ಬೇರೆ ಬೇರೆ ಹರ್ಬ್ಸ್ ಎಲ್ಲ ಹಾಕಿರೋದ್ರಿಂದ. ಇದು ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗಿಂತ ಮುಂಚೆ ನಾನು ಕುಡಿದ್ಬಿಟ್ಟು ನೋಡ್ತೀನಿ ತಡೀರಿ. ಚೆನ್ನಾಗಿದೆ. ಆವರಿಕೆ ಹೂವು ಯಾವಾಗಲೂ ಸ್ವಲ್ಪ ಒಗಚಿರುತ್ತೆ. ಆ ಒಗಚ್ತನ ನಿಮಗೆ ಕಡಿಮೆ ಮಾಡಬೇಕಂದ್ರೆ ನಿಂಬೆಹಣ್ಣು ಹಿಂಡ್ಕೊಳ್ಬೋದು ಆರಾಮಾಗಿ, ಒಂಚೂರು ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ಬೋದು ಡಯಾಬಿಟೀಸ್ ಇಲ್ಲದೆ ಇದ್ದವರು. ಇದು ಇದು ನಾನು ಮಾಡಿರೋ ಟೀ ಏನು ಗೊತ್ತಾ, ಒಂದು ಲೀಟ್ರ್ ನೀರಾಗುತ್ತೆ. ಇದು ನಾನು ಸುಮ್ಮನೆ ಕಾನ್ಸಂಟ್ರೇಟೆಡ್ ಆಗಿ ಮಾಡಿದ್ದೀನಿ ಅಷ್ಟೇ. ಆ ಒಂದು ಸ್ಪೂನ್ ಟೀ ಪೌಡರ್ ಹಾಕಿದ್ರೆ ನಿಮಗೆ ಒಂದು ಲೀಟ್ರಿಂದ ಒನ್ ಆ್ಯಂಡ್ ಹಾಫ್ ಲೀಟ್ರ್ ಒಳಗಡೆ ಅಷ್ಟು ಟೀ ನೀರು ಸಿಗುತ್ತೆ. ಸೊ ಇದನ್ನೆಲ್ಲ ಮಾಡ್ಕೊಂಡು ಕುಡೀರಿ ಹಾಗೂ ಆರೋಗ್ಯನೂ ಕಾಪಾಡ್ಕೊಳ್ಳಿ. ಒಂದು ಒಳ್ಳೆ ಮೆಸೇಜ್ ನಾನು ವಿಡಿಯೋ ಮುಖಾಂತರ ಕೊಟ್ಟಿದ್ದೀನಿ ಅಂತ ನಾನು ನಂಬ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. Thank you for watching. ನಮಸ್ಕಾರ.